ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ತುಂಬ ಅದ್ಭುತವಾಗಿರೋ ಒಂದು ಇದು ಔಷಧಿ ಅಂತಲೇ ಹೇಳ್ಬೋದು. ಇದನ್ನು ನಾನು ಹೇಳ್ಬೇಕಂದ್ರೆ ಪರ್ಸ್ನಲ್ಲಿ ನಾನು ಮನೆಯಲ್ಲಿ ಯಾವಾಗಲೂ ಇದನ್ನು ನಾನು ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಇದನ್ನು ಒಂದು ಸತಿ ನಿಮಗೂ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಯಾರಿಗೆ ಗೊತ್ತಿಲ್ಲಲ್ವ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತಲ್ವ. ಹಾಗಾಗಿ ನಾನು ಇವತ್ತು ಈಗ ಅದನ್ನೇ ನೋಡಿ ಚೆನ್ನಾಗಿ ತೊಳೆದು ಅದನ್ನು ಒಂದು ಸತಿ ಒರೆಸ್ಕೋಬೇಕು. ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಬಿಸಿಲಿಲ್ಲದೆ ಇರೋ ಟೈಮಲ್ಲಾದರೆ ನೀವು ಈ ಥರ ಚಿಕ್ಕದಾಗಿ ಎಲ್ಲ ಒಂದು ಕಟ್ ಮಾಡಿಕೊಂಡು ಬೀಜನ ತೆಗೆದುಬಿಡಿ. ತೆಗೆದು ಒಂದು ಸ್ಟೀಲ್ ಪ್ಲೇಟಲ್ಲಿ ಒಂದು ಈಗ ಜಾಸ್ತಿ ಏನಾದರೂ ಇದ್ದರೆ ಒಂದು ಎರಡರಿಂದ ಮೂರು ಪ್ಲೇಟಲ್ಲಿ ತೆಳುಗೆ ಈ ಥರ ಹಾಕ್ಬಿಟ್ಟು ನಾವು ಈ ಥರ ಹರಡ್ಬಿಟ್ಟು ಇದನ್ನು ಸ್ವಲ್ಪ ಫಸ್ಟು ಒಂದಿನ ನಾವು ಮನೆ ಒಳಗಡೆನೆ ಈಗ ನೈಟ್ ಏನಾದರೂ ಕಟ್ ಮಾಡಿಟ್ಬಿಟ್ಟು ಮತ್ತು ಆಮೇಲೆ ಮಾರನೇ ದಿನ ಬಿಸಿಲಲ್ಲಿ ಒಂದು ಟೂ ಡೇಸ್ ಚೆನ್ನಾಗಿ ಇದನ್ನು ಒಣಗಿಸ್ಕೋಬೇಕು. ಇದು ಏನಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಈ ಥರ ನೋಡಿ, ನಾನು ನಾನು ಆಲ್ಮೋಸ್ಟ್ ಇದನ್ನು ನಾನು ಮನೆಯಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ. ಇದು ನೆಲ್ಲಿಕಾಯಿ ಪುಡಿ ಮನೇಲಿದ್ದರೆ ತುಂಬಾ ಎಷ್ಟೋ ರೋಗಗಳಿಗೆ ನ ಮುಕ್ತಿ ಅಂತಲೇ ಹೇಳ್ಬೋದು ಇದರಿಂದ. ಹಾಗಾಗಿ ತುಂಬ ಎಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈಗ ಯಾರಾದರೂ ಈ ಥರ ನೀವು ಮಾಡಿ ಇಟ್ಕೊಂಡ್ರೆ ಎಲ್ಲ ಟೈಮ್ಗೂ ಯೂಸ್ ಆಗುತ್ತೆ. ನೋಡಿ, ಇದನ್ನು ಒಂದು ಎರಡರಿಂದ ಮೂರು ದಿನ ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ಮೇಲೆ ಯಾವ ಒಂದು ಡೈರೆಕ್ಟ್ ಇಡೋಕ್ಕೆ ಹೋಗ್ಬೇಡಿ, ಬಿಸಿಲಲ್ಲಿ ಇಟ್ಟರೆ ಈ ಥರ ಒಂದು ಕಾಟನ್ ಬಟ್ಟೆ ಇಟ್ಬಿಟ್ಟು ಸ್ವಲ್ಪ ತೆಳುವುದು ಬಟ್ಟೆ ಹಾಕ್ಬಿಟ್ಟು ಮೇಲೆ ಟೆರೆಸ್ ಮೇಲೆ ಅಥವಾ ಎಲ್ಲಿ ಚೆನ್ನಾಗಿ ಬಿಸಿಲಿರುತ್ತಲ್ವ, ಧೂಳು ಇಲ್ಲದೆ ಇರೋ ಇದು ಕಡೆ ಚೆನ್ನಾಗಿ ಒಣಗಿಸ್ಕೋಬೇಕು. ಅದನ್ನು ಒಣಗಿಸ್ಬಿಟ್ಟು ನೋಡಿ, ಈಗ ನಾನು ಆಲ್ಮೋಸ್ಟ್ ನಾನು ಹಾಕಿರೋದು ಒಂದು ಅರ್ಧ ಕೆ ಜಿ ಅಷ್ಟಿತ್ತು. ಅಷ್ಟು ಒಣಗಿ ನೋಡಿ ಇವಾಗ ಇಷ್ಟು ಬಂದಿದೆ. ಇವಾಗ ಚೆನ್ನಾಗಿ ಒಣಗಿದೆ ಇದು ಫ್ರೆಶ್ ಆಗಿ. ಈಗ ಬಿಸಿಲು ಚೆನ್ನಾಗಿದ್ದರೆ ನಮಗೆ ಎರಡೇ ದಿನ ಸಾಕಾಗುತ್ತೆ. ಎರಡು ದಿನದಲ್ಲಿ ಇದು ನಾನು ಆಲ್ಮೋಸ್ಟ್ ಮಾಡಿದ್ದನ್ನು ನಾನು ಒಂದು ತಿಂಗಳಾಯಿತು, ನಾನು ವೀಡಿಯೋ ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ತೋರಿಸೋಣ ಅಂತ ಹೇಳಿ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇರೋದು. ನೋಡಿ, ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಲ್ವ, ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು ನೈಸ್ ಆಗಾಗೆ. ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ಫಸ್ಟು ಪ ಕಷ್ಟ ಅನಿಸುತ್ತೆ ನಿಮಗೆ ಮಿಕ್ಸಿ. ಇವಾಗ ಇದೇನಾದರೂ ನಿಮಗೆ ಚಿಕ್ಕ ಮಿಕ್ಸಿಯಲ್ಲಿ ಆಗಲ್ಲ ಅಂತಂದರೆ ಇನ್ನೊಂದು ದೊಡ್ಡ ಮಿಕ್ಸಿ ಬರುತ್ತಲ್ವ ಜಾರಲ್ಲಿ, ಅದರಲ್ಲಾದರೂ ಮಾಡ್ಕೊಳ್ಳಿ. ಬಟ್ ಅದರಲ್ಲಿ ಏನಂದರೆ ಸ್ವಲ್ಪ ಪುಡಿ ಆಗಲ್ಲ, ಈ ಮಕ್ಕಳಿಗೆಲ್ಲ ಕೊಡಬೇಕಂದ್ರೆ ತರಿ ತರಿ ಇರುತ್ತೆ. ಹಾಗಾಗಿ ಚಿಕ್ಕದ್ರಲ್ಲಿ ನಾವು ಚಟ್ನಿ ಮಿಕ್ಸಿ ಜಾರ್ ಇರುತ್ತಲ್ವ, ಇದರಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ನೈಸಾಗುತ್ತೆ ಪೌಡರು. ಅದು ಇದು ಮೇಯ್ನಾಗಿ ನನ್ನ ಮಗನಿಗೆ ತುಂಬಾ ಹೆಲ್ಪ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ನಾನು ತುಂಬ ಹೇಳೋಕ್ಕೋಗಲ್ಲ, ಎಲ್ಲರಿಗೂ ಗೊತ್ತಿರುತ್ತಲ್ವ ಇದು ಎಷ್ಟು ಒಳ್ಳೆಯದು ನಮಗೆ ಅಂತ ಹೇಳಿ. ಹಾಗಾಗಿ ನಾನು ಅಲ್ಲಿ ಮುಂಚೆನೂ ನಾನು ಕೆಲವೊಂದು ವೀಡಿಯೋ ಮಾಡಿ ತೋರಿಸಿದ್ದೀನಿ. ನೋಡಿ, ಈ ಥರ ಪೌಡರ್ ಮಾಡಿ ನೈಸಾಗಿ ನಿಮ್ಗೆ ಎಷ್ಟು ನೈಸ್ ಆಗುತ್ತೆ ಆ ಥರ ಪೌಡರ್ ಮಾಡಿ ಒಂದು ಗಾಜೊಂದು ಅಥವಾ ಯಾವುದಾದ್ರೂ ಚೆನ್ನಾಗಿರೋದು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಇದನ್ನು ತುಂಬ ದಿನ ಬರುತ್ತೆ. ನಿಮ್ಗೆ ಎಷ್ಟೆಷ್ಟು ಬೇಕು ಇವಾಗ ಒಂದು ತ್ರೀ ಮಂತ್ಸು ಟೂ ಮಂತ್ಸ್ ಆ ಥರ ನೀವು ಏನಾದರೂ ಮಾಡಿ ಇಟ್ಕೊಂಡ್ರೆ ಆ ಒಂದು ತ್ರೀ ಮಂತ್ಸ್ಗೆ ಒಂದೊಂದು ಸರಿ ನೀವು ಮಾಡಿ ಇಟ್ಕೊಬೋದು. ಈಗ ನಾನಂತೂ ಈಗ ಅದೇ ಥರ ಒಂದು ಅರ್ಧ ಕೆ ಜಿ ತಂದ್ಬಿಟ್ಟು ಮಾಡಿ ಇಟ್ಕೊತೀನಿ. ನೋಡಿ, ಇವಾಗ ಅದು ಚಳಿಗಾಲದ ಟೈಮಲ್ಲಿ ಎಷ್ಟು ಒಂದು ಈಗ ಮಕ್ಕಳಿಗೆ ಗೊತ್ತಲ್ವ, ಆಲ್ಮೋಸ್ಟು ಇವಾಗ ಮ ಡೈಲಿ ಸ್ಕೂಲಿಗೆ ಹೋಗ್ತಾರೆ, ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಕೆಮ್ಮು ಕಾಫು ಈ ಥರ ತುಂಬ ಇರುತ್ತಲ್ವ. ಇದು ಈ ಈ ಸರಿ ಅಂತೂ ನನ್ನ ಮಗನಿಗೆ ಎಷ್ಟು ಹೆಲ್ಪ್ ಆಯಿತು ಅಂದರೆ ಏನಿಲ್ಲ, ಇದನ್ನು ಬೆಳಗಿನ ಟೈಮು ಮಕ್ಕಳಿಗೆ ಇವಾಗ ಬ್ರಷ್ ಮಾಡಿಸಿದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಇದನ್ನು ತಿನ್ನಿಸ್ಬಿಟ್ಟು ಮತ್ತು ಇದಕ್ಕೆ ಸ್ವಲ್ಪ ಬಿಸಿ ನೀರು, ಒಂದು ಲೋಟ ಬಿಸಿ ನೀರು ಕುಡಿಸ್ಬಿಟ್ರೆ ತುಂಬಾ ಕಡಿಮೆ ಆಗುತ್ತೆ. ಈಗ ಇದನ್ನು ನಾನು ಹೇಗೆ ಮಾಡೋದು ಅಂತಲೂ ಹೇಳ್ಬಿಡ್ತೀನಿ ನೋಡಿ. ಸ್ವಲ್ಪ ನಾನು ಜೇನುತುಪ್ಪ ಹಾಕ್ಕೊಂಡೆ. ಕೆಳಗಡೆ ಒಂದು ಬಾ ಲೋ ಇದಿತ್ತಲ್ವ ಈ ಬಾಕ್ಸಲ್ಲಿ ಜೇನುತುಪ್ಪ ಸ್ವಲ್ಪ ಪ್ಯೂರ್ ಆಗಿರೋದು ಸಿಕ್ಕಿದ್ರೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು, ಅಂದರೆ ಇದು ನಾನು ತೋರಿಸ್ತಾ ಇರೋದು ಒಂದು ನಾಲ್ಕೈದು ದಿನಕ್ಕೆ, ಅಂದರೆ ಸುಮ್ಮನೆ ನಾವು ಫ್ರೆಶ್ಶಾಗಿ ಮಾ ಈ ಥರ ಕಲಸಿ ಇಟ್ಕೋಬೋದಲ್ವ. ಒಂದೇ ಸರಿ ಕಲಸಿ ಇಟ್ಕೊಳ್ಳೋದ್ಕಿಂತ ನಮಗೆ ಬೇಕಾದಂಗೆ ಒಂದು ಮೂರು ದಿನ ನಾಲ್ಕು ದಿನಕ್ಕೆ ಒಂದು ಸತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆವಾಗ ಬ ಕೊಡಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ನೋಡಿ ಇವಾಗ ಇದೊಂದು ಆಲ್ಮೋಸ್ಟ್ ನನಗೆ ಒಂದು ಮೂರು ನಾಲ್ಕು ದಿನ ಬರುತ್ತೆ. ನಾನು ಅವನ ಮಗ ಪಾಪಕ್ಕೆ ಕೊಟ್ಟರೆ ಬರುತ್ತೆ. ಹಾಗಾಗಿ ಇದು ಈ ಥರ ಜೇನುತುಪ್ಪ ಹಾಕ್ಬಿಟ್ಟು ಇನ್ನೇನು ಹಾಕಬಾರ್ದು, ಕಲಸಿ ಇಟ್ಕೊಂಡ್ರೆ ನೋಡಿ ಇಷ್ಟು ಸಾಕಾಗುತ್ತೆ. ಇವಾಗ ಒಂದು ಎರಡು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಈಗ ಅವನಿಗೆ ನನ್ನ ಮಗನಿಗೇನೆ ಆಲ್ಮೋಸ್ಟ್ ಎಂಟು ವರ್ಷ. ಸೊ ಎಷ್ಟು ಹೆಲ್ಪ್ ಆಗ್ತಾಯಿದೆ ಗೊತ್ತಾ. ಇವಾಗ ಕೆಮ್ಮು ತುಂಬಾ, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಕೆಮ್ಮತಾನೆ ಇರ್ತವೆ, ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಇದ್ದೇ ಇರುತ್ತೆ ಅದು. ಹಾಗಾಗಿ ತುಂಬಾ ಯೂಸ್ ಆಗುತ್ತೆ. ಈ ಥರ ನೋಡಿ ಇದು ಮಿಕ್ಸ್ ಮಾಡಿ ಇಟ್ಕೊಂಡು ಇನ್ನು ಉಳ್ದದನ್ನು ಮತ್ತೆ ನೀವು ಕ್ಲೀನಾಗಿ ಬಾಕ್ಸಲ್ಲಿ ಅದನ್ನು ಹಾಕಿ ಇಟ್ಕೊಂಡ್ರೆ ಯಾವಾಗ ಬೇಕಾಗುತ್ತಲ್ವ, ಬೇಕಾದಾಗ ಇದೇ ಥರ ಒಂದು ಐದು ದಿನಕ್ಕೋ ಆರು ದಿನಕ್ಕೋ ಅಥವಾ ಒನ್ ವೀಕ್ಗೆ ಆಗುವಷ್ಟು ಫ್ರೆಶ್ ಆಗಿರುತ್ತೆ. ಕ್ಲೀನಾಗಿ ನೀವು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಈಗ ನಾನು ತೋರಿಸಿದ್ನಲ್ವ ಒಂದು ಅರ್ಧ ಸ್ಪೂನಷ್ಟು ಮಕ್ಕಳಿಗೆ ಕೊಡ್ತಾಯಿದ್ರೆ ಅದು ಇಮ್ಯುನಿಟಿ ಇದಕ್ಕೆ. ಮತ್ತು ಇನ್ನೊಂದು ತುಂಬ ಮಕ್ಕಳು ಕಡಿಮೆ ವೆಯ್ಟ್ ಕಡಿಮೆ ಇರ್ತಾ ಇರ್ತಾರಲ್ವ, ಅಂಥವರಿಗೆ ಸಖತ್ ಹೆಲ್ಪ್ ಆಗುತ್ತೆ. ಏನಕ್ಕಂದರೆ ಇದನ್ನು ತಿಂದರೆ ಬೆಳಗಿನ ಟೈಮ್ ನಾವು ಇದನ್ನು ಕೊಡ್ತೀವಲ್ವ, ಮಕ್ಕಳಿಗೆ ತುಂಬ ಒಂದು ಹೊಟ್ಟೆ ಹಶ್ವಾಗುತ್ತೆ. ಇವಾಗ ನಾನು ಯಾಕಂದರೆ ನಾನು ಅವನಿಗೆ ಕೊಟ್ಬಿಟ್ಟು ನಾನು ಅವನಿಗೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನಮಗೂ ಅಷ್ಟೇ ವೆಯ್ಟ್ ಲಾಸ್ ಮಾಡಲಿಕ್ಕೆ ಆಗಲಿ, ಮಕ್ಕಳಿಗೆ ಅಂತಲ್ಲ ಎಲ್ಲರಿಗೂ ಒಳ್ಳೇದಲ್ವ. ಈಗ ನೆಲ್ಲಿಕಾಯಿ ಅಂದ ತಕ್ಷಣ ಅದೇ ಒಂದು ಔಷಧಿ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗಾದರೂ ಈ ಥರ ಮನೆಯಲ್ಲಿ ನಾವು ಮಾಡಿಟ್ಕೊಂಡಾಗ ತುಂಬಾ ಅನುಕೂಲ ಆಗುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.